ಹೈಕೋರ್ಟ್ ಇದ್ರ ಡೈರೆಕ್ಷನ್ಸ್ ಏನೋ ಕಂಟೆಂಪ್ಟ್ ಕೇಸ್ ಇತ್ತು ಸರ್ಕಾರದ ವಿರುದ್ಧ, ಅದು ಮೊನ್ನೆ ಡಿಸ್ಪೋಸ್ ಆಗಿದೆ. ಮೇ ಮೂವತ್ತೊಂದರೊಳಗೆ ಇದನ್ನು ರಿಸರ್ವೇಷನ್ ಲಿಸ್ಟನ್ನು ಕೊಡ್ತೇವೆ ಅಂತ ಹೇಳಿ ಅಂಡರ್ಟೇಕಿಂಗ್ ತೊಗೊಂಡಿದ್ದಾರೆ ಸರ್ಕಾರದವರು. ಅದು ಕೊಟ್ಟ ತಕ್ಷಣ ನಾವು ಮಾಡ್ತೇವೆ.
ಸಿದ್ಧತೆಗಳು ಯಾವ ಸಿದ್ಧತೆಗಳು ಯಾವ ತರ ಮಾಡ್ತಾರೆ?
ಮತ್ತು ವೋಟರ್ ಸ್ಲಿಪ್ಸು ಎಲ್ಲ ನಾವು ಜಿಲ್ಲಾ ಜಿಲ್ಲಾವಾರು ಜಿಲ್ಲಾ ಚುನಾವಣಾಧಿಕಾರಿಗಳ ಜೊತೆ ನಾವು ಇದರಲ್ಲಿದ್ದೇವೆ. ಅವರ ಸಿದ್ಧತೆಯೊಳಗೆ ನಾವು ಇದ್ದೇ ಇರ್ ಇರಲೇಬೇಕಾಗ್ತದೆ ಕೆಲಸ.
ಸರ್, ಈಗ ಬ್ಯಾಲೆಟ್ ಪೇಪರ್ ನಡೆಸ್ತೀರಾ?
ಅದೇ ಅದು ಇನ್ನೂ ಚಿಂತನೆಯಲ್ಲಿದೆ, ಚರ್ಚೆಯಲ್ಲಿದೆ.
ಅಂದ್ರೆ ಯಾವ ತಿಂಗಳಲ್ಲಿ ಆಗುತ್ತೆ?
ತಿಂಗಳ ಇದೇ ತಿಂಗಳಂತ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವರು ಸರ್ಕಾರದ ಹಂತದಲ್ಲಿ ರಿಸರ್ವೇಷನ್ ಲಿಸ್ಟನ್ನು ಕೊಟ್ಟಾಗ ನಮಗೆ ಒಂದೂವರೆಯಿಂದ ಎರಡು ತಿಂಗಳು ಟೈಮ್ ಬೇಕಾಗ್ತದೆ.
ಈ ಇ ವಿ ಎಂ ಮೇಲೆ ಎಲ್ಲರ ಆರೋಪ ಮಾಡಿದೆ ಸರ್, ನೀವು ಮತ್ತೆ ಈ ಸರಿ ಬ್ಯಾಲೆಟ್ ಪೇಪರ್ ಮೇಲೆ ಮಾಡ್ತೀನಿ ಅಂತ ಹೇಳಿ ಈ ಸಲ ಏನು ಮಾಡ್ತೀರಿ?
ಹ್ಞೂ ಅಂದ್ರೆ ಚಿಂತನೆ ಇದೆ ಅಂತ ಹೇಳಿದ್ದೆ ನಾನು.
ಅದೇ ಅದೇ.
ಹ್ಞೂ ಬ್ಯಾಲೆಟ್ ಪೇಪರ್ ಕೂಡ ಮಾಡಬಹುದು ಮಾಡಲು ಒಂದು ಚಿಂತನೆ ಇದೆ ಅಂತ ಹೇಳಿದ್ದೇನೆ. ಇನ್ನು ಫೈನಲ್ ಡಿಸಿಷನ್ ತಗೊಂಡಿಲ್ಲ.
ಹಾ. ಆ ನಿಟ್ಟಿನಾಗ ಏನಾದರೂ ಸರ್ಕಾರದ ಮಟ್ಟ
ಯಾವುದು?
ಈಗ ದಿನಾಂಕ ನಿಗದಿಗೆ ಸಂಬಂಧಪಟ್ಟಂಗೆ ಸರ್ಕಾರದಿಂದ ಯಾವ್ದಾದ್ರು ಒಂದು ಮೇ ಒಳಗೆ ಬರ್ಬೋದಾ ಅನ್ನುವಂಥ ನಿರೀಕ್ಷೆ ಇದೆ.
ಹಾಂ, ನಾವು ನಿರೀಕ್ಷೆಯಲ್ಲಿದ್ದೇವೆ ಸರ್ಕಾರದಿಂದ ಬರ್ಬೋದು ಅಂತೇಳಿ. ಯಾಕಂದ್ರೆ ಈಗ ಅವರು ಬಜೆಟ್ನಲ್ಲಿ ತಯಾರು ಮಾಡೋದ್ರಲ್ಲಿ ತೊಡಗಿದ್ರು. ಹೀಗಾಗಿ ಅಧಿಕಾರಿಗಳು ಕೂಡ ಅಲ್ಲಿ ಭಾಗವಹಿಸ್ತಾ ಇರ್ತಾರೆ. ಅವರಿಗೆ ಸಮಯ ಸಿಕ್ಕ ಕೂಡಲೇ ಅವರು ಫ್ರೀ ಆದಾಗ ಈಗ ಮಾಡಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. ಮಾಡಬಹುದು, ಮಾಡ್ತಾರೆ.
ಚುನಾವಣಾ ಆಯೋಗ ರೆಡಿಯಾಗಿದೆ ಸರ್.
ಹ್ಞೂ ರೆಡಿ ಆಗಲೇಬೇಕಲ್ಲ, ಮಾಡಲೇಬೇಕಲ್ಲ.
ಯಾಕಂದ್ರೆ ಡಿಸೆಂಬರ್ ವೇಳೆಗಾಗ್ಲೇ ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಘೋಷಣೆ ಬರುವಂತ ಸರ್ ಅವಧಿ ಮುಕ್ತಾಯ ಆಗುತ್ತೆ.
ಹೌದು ಹೌದು, ಅವು ಅವಧಿ ಐದು ವರ್ಷದ ಅವಧಿ ಅದು ಮುಗ್ಲಿಕ್ಕೆ ಬಂದಿದೆ ಡಿಸೆಂಬರ್ ಅಷ್ಟೊತ್ತಿಗೆ. ಅದ್ರ ಜೊತೆಗೆ ಈಗ ನಾವು ಇನ್ನೂ ಈಗ ಒಂದು ಐದು ಕಾರ್ಪೊರೇಷನ್ಗಳು ನಾವು ಚುನಾವಣೆ ಮಾಡುವವರಿದ್ದೇವೆ. ಯಾವುದು? ಶಿವಮೊಗ್ಗ, ದಾವಣಗೆರೆ, ತುಮಕೂರು, ಮಂಗಳೂರು ಮತ್ತು ಮೈಸೂರು. ಇವು ಮಹಾನಗರ ಪಾಲಿಕೆಗಳು. ಅವು ಕೂಡ ಅವಧಿ ಮುಗಿದಿದ್ದಾವೆ. ಅವುಗಳನ್ನು ಮಾಡಬೇಕು ಅಂಥೇಳಿ ನಾವು ಇದರಲ್ಲಿ ಚಿಂತನೆ ಮಾಡ್ತಾ ಇದ್ದೇವೆ. ಯಾಕಂತಂದರೆ ರಿಸರ್ವೇಷನ್ ಲಿಸ್ಟನ್ನು ಕೊಡಬೇಕಾಗ್ತದೆ ಸರ್ಕಾರ. ಅವರು ಎಲ್ಲ ಜಾತಿ ವರ್ಗ ಅವ್ರನ್ನ ನೋಡಿ ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗದಂಗೆ, ಯಾವುದೇ ಜಾತಿ ವರ್ಗಕ್ಕೆ ಅನ್ಯಾಯ ಆಗದಾಗೆ ನೋಡಿಕೊಂಡು ಅವರು ಕೊಡ್ತಾರೆ. ಕೊಟ್ಟ ತಕ್ಷಣ ನಾವು ಡೇಟನ್ನು ನಿಗದಿಪಡಿಸ್ತೀವಿ.
ಯಾಕಂದ್ರೆ ಒಂದು ಆರು ತಿಂಗಳ ಅವಧಿಯಲ್ಲಿ ಬಹುತೇಕ ಒಂದ್ ಎರಡು ಮೂರು ಚುನಾವಣೆಗಳು ಬಂದ್ಬಿಡ್ತಾವೆ ಸರ್.
ಹೌದು ಹೌದು ಹೌದು.
ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜಿಲ್ಲಾ ಪಂಚಾಯತಿ ಬೇಗ ಮುಗಿದ್ರೆ ಮತ್ತೆ ಮುಂದೆ ಅನುಕೂಲಗಳು.
ಅನುಕೂಲ ಅಂದರೆ ಇದು ಒಳ್ಳೆ ಅಭಿವೃದ್ಧಿ ಕೆಲಸಕ್ಕೆ ಅನುಕೂಲ ಆಗ್ತದೆ ಅಂತ.